ನಡೆಸಿಕೊಂಡಂತ ಎರಡೂ ಮ್ಯಾಳಿಗೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು. ಕಮಿಟಿಯ ಕೊನೆಯ ಹಂತ ಹತ್ತತ್ತು ಸವಾಲ. ಈಗ ಸುಮಾರು ಇಲ್ಲಿ ಅಂದ್ರೆ ನಾಲ್ಕೈದು ವರ್ಷದಿಂದ ಹತ್ತತ್ತು ಸವಾಲು ಹಾಕಿಸ್ತೀವಿ. ಇಲ್ಲಿ ಹಾಕಿಸಿದ ತಾಸ ಎರಡು ತಾಸ ಮೂರು ತಾಸ ಆದ್ರೆ ಭಾಳ ಆತು, ಒಟ್ಟು ಎಲ್ಲ ಉತ್ತರ ಕೊಟ್ಟು ಮಾಡ್ಕೊಂಡು ಬಿಡ್ತಿದ್ರು. ಕಮಿಟಿ ಅವರ ನಾವು ಚರ್ಚೆ ಮಾಡ್ಕೊಂಡು ಇದೊಂದು ಹೊಸದಾಕೈತಿ, ಸವಾಲು ಹೊತ್ತಿರ್ತಕ ಸಮಾಧಾನಲೆ ಹೊಡಿಯುವಂಗ ಇಲ್ಲ ಸ್ವಲ್ಪ ರಿಕ್ ಹತ್ತುವಂಗ ಅಂತೇಳಿ ಹೊಸ ಸಿಸ್ಟಮ್ ಸವಾಲು ಮಾಡಿಸಿದ್ದು. ಒಡೆಯರ ಬುಕ್ ಒಂದು ನೂರ ನಲವತ್ತೊಂದು ಬುಕ್ ಮಾತ್ರ ಅವಕಾಶ. ಪೂರ್ಣ ಚಾಟ ಬಂದ ಇಬ್ಬಿಬ್ಬರ ಮಂದಿ ಹುಡುಕಾಡಬೇಕು ಅಂತ ಎಲ್ಲ ನಿರ್ಣಯಗಳನ್ನು ಹೇಳಿದ್ದು. ಯಾವ ತಪ್ಪು ದೋಷಗಳು ಕಂಡು ಬಂದ್ರೆ ಕಮಿಟಿ ನಿರ್ಣಯ. ಪುರಾಣಗಳ ಬಗ್ಗೆ ಬಂದ್ರೆ ನಂದು. ಕಮಿಟಿ ಅವ್ರು ಯಾವ ರೀತಿ ನಿಮ್ಮನ್ನ ಹಂಗ ಹಸ್ಕೊಟ್ರು ಹೋಗ್ಬೇಕು, ನಿಮ್ ನಿಮ್ಗೆ ಅವ್ರು ಡಾಲ್ ಕೊಟ್ರು ತಗೋಬೇಕು, ನನಗೆ ನಿರ್ಣಯ ಪುಸ್ತಕದ ಅಷ್ಟ ಕೊಡವ ಹಿಂಗೈತೆ ಅಂತ ಹೇಳವ ಅಂತ ಹೇಳಿದ್ ನಾ ಮೊದಲ. ಅವಾಗಾದ್ರೂ ಸಹಿತ ಹುಡುಗ ಪೂಜಾರಿ ಬಂದ ಹಣಿಗೆ ಭಂಡಾರ ಹಚ್ಚಿ ತಲ್ಯಾಗ ಭಂಡಾರ ಹೋಗೋದು ಹೋಗಿದಾರು. ಎಲ್ಲ ಜನನೂ ನೋಡಿದಿರಿ. ನೋಡಿದವ್ರು ಕೆಲವು ಮನೆಗೆ ಹೋಗ್ಯಾರ, ನಾಳೆ ಬಂದು ಹಿಂಗ ಮಾತಾಡ್ತಾನೆ ಹಿಂಗೆ ಏನು ಮಾಡ್ರಿ ಅಂತ ಕೇಳಾಕ. ಈ ಸವಾಲಿನ ಪ್ರಕಾರ ಹತ್ತತ್ತು ಸವಾಲದೊಳಗ ನಾಲ್ಕು ಸವಾಲ ನೇರವಾಗಿ ಉತ್ತರ ಸುಣದೋಳಿ ಅವರು ಕೊಟ್ಟಿದರು. ಯಾವ ತಪ್ಪು ದೋಷಗಳು ಅದರೊಳಗಿಲ್ಲ. ಅದ್ರ ಪ್ರಕಾರ ನೋಡಿದ್ರೆ ಅವ್ರಿಗೆ ಡಾಲ್ ಹೊಕ್ಕೈತಿ. ಒಂದು ಸಣ್ಣ ಮಿಸ್ಟೇಕ್ ಆಗೈತಿ. ಏನಪ್ಪಾ ಅಂತಂದ್ರ ಪೂರಾ ಚಾಟ ಮೊಬೈಲ ಸಿಕ್ಕ್ರ ಎಲ್ಲ ಕ್ಯಾನ್ಸಲ್ ಆತ್. ನಾವು ಮೊದಲ ನೇರವಾಗಿ ಎಲ್ಲರಿಗೂ ತಿಳಿಯುವಂಗ ಹೇಳಿದ್ವು. ನಮಗೇನು ಇವರು ಅಷ್ಟ ಅವರು ಅಷ್ಟ. ನಾ ಫಸ್ಟ್ ಭಂಡಾರ ಹಣಿಗೆ ಹಚ್ಕೊಂಡು ನಾವು ಕಮಿಟಿ ಮಾಡ್ತಪ್ಪ ಅಂತಂದ್ರ ಕಮಿಟಿ ಅವ್ರು ಇನ್ನೊಂದು ಚಾ ಕುಡಿಯಾಕ ತಗೋಪ್ಪ ಅಂತಂದು ಐದ್ನೂರು ಸಾವಿರ ಎರಡು ಸಾವಿರ ಕೊಡ್ಬೋದು ಅಷ್ಟ. ತಲೆ ಮ್ಯಾಗ ಭಂಡಾರ ಕೊಟ್ಟು ಉಗಿದು ಎಷ್ಟು ತ್ರಾಸ ಐತಿ, ಎಷ್ಟು ಕಠಿಣ ಐತಿ ಅನ್ನೋತಂದು ಎರಡು ಮ್ಯಾಲಿಗೂ ಗೊತ್ತೈತಿ. ಆ ನಿರ್ಣಯ ನನ್ನ ಕಡೆ ತಗೊಳಂಗಿಲ್ಲ. ಆ ನಿರ್ಣಯ ಕಮಿಟಿಗೆ ನಿಮಗೆ ಬಿಟ್ಟದ. ಈ ಚಾಟ್ ಐತಿ, ಇದ್ರಾಗ ಒಂದೇದು ಏನಪ್ಪಾ ಅಂತಂದ್ರ ಅವ್ರು ಒಂದು ಸವಾಲು ಸಿಕ್ಕಿಲ್ಲ ನೋಡಪ್ಪ. ನನ್ನ ಹೇಳತ್ತ ನೀ ಇದು ಸವಾಲು ಇದ್ರಾಗ ಒಂದು ಸಿಕ್ಕಿಲ್ಲ, ಇದ್ರ ಇದ್ರಾಗ ನೋಡಿಂತೂ ಸವಾಲು ಹೊಡೆದಿಲ್ಲ. ಆದ್ರೆ ಚಾಟ್ ಯಾವ್ಯಾವ್ದ ನೋಡಿ ಒಡೆಯರ ಬುಕ್ಕಿನ ಸವಾಲ್ ಚಾಟ್ ಇಲ್ಲಾಗಿದ್ದು ಅಂತಂದ್ರೂ ಗರಸ್ನೆ ನೀವು ಹದಿನೆಂಟು ಸೈಟಿನ ಸವಾಲ್ ಚಾಟ್ ಬರ್ದಿದ್ರು ನಾ ಇಲ್ಲ ಆ ಚಾಟ್ ಇಟ್ಕೊಂಡಿಲ್ಲ ಅವರ. ಈ ಚಾಟ್ಗೆ ಅದಕ್ಕೆ ಈ ಸವಾಲ್ಕನ ಸಂಬಂಧ ಬರಂಗಿಲ್ಲ, ಮತ್ತೆ ಈ ಚಾಟ್ ತಗೊಂಡ್ ಇದಕ್ಕೆ ಹತ್ತಂಗಿಲ್ಲ ಅಂತ ಹೇಳಕ್ ಬರ್ತಿತ್ತು. ಕೆಲವೊಂದು ಒಡೆಯರ್ ಸಟ್ ಚಾಟ್ ಇದ್ರಾಗ ಒಂದ್ ಎರಡು ಮೂರು ಬುಕ್ನು ಅದಾವು. ಈಗ ಯಾರ ಮತ್ ಬಂದ್ ನೀವು ಆಣಿ ಮಾಡಿ ಸೂರಿ ಮಾಡಿ ಅನ್ಕೂಡ್ದ ಆಣಿ ಮಾಡಿ ಹೋಗುತ್ ಆಣಿ ಮಾಡಿ ಹೊಕ್ಕನಂದ್ರು ಸಣ್ಣದಾಗದಲ್ಲ. ಯಾಕಂದ್ರೆ ಮನಿಗೆ ಹೋಗೋದು ಒಂದ್ ಅಡಮರಿ ಸತ್ತಿತ್ತಂದ್ರೆ ಇವ್ರು ಕೊಡ್ದೆ ಎರಡ್ ಸಾವಿರ. ನಿಮಗೂ ಅರ್ಥ ಆಕತ್ರಲ್ಲ. ಅದಕ್ಕ ನನಗ ಎಷ್ಟು ನಿಗದತ್ಲೆ ಈ ಈ ಬುಕ್ಕಿನ ಬದಲೆ ಕಮಿಟಿ ಅವ್ರಿಗೆ ನಿಮಗ ಬಿಟ್ಕೊಟ್ಟದ್ದು.
ಮತ್ತ ಇನ್ನೊಂದ ನೋಡ್ರಿ, ಗೆತ್ತ ಗೆರಿಗೆ ಒಯ್ಬೇಕಾರ ಹೋಗಿ ಬರೋದು ಅಟ್ಟ ಇಂಪಾರ್ಟೆಂಟ್ ಐತಿ, ಗೆರಿಗೆ ಹೋಗೋದು ಅಟ್ಟ ಇಂಪಾರ್ಟೆಂಟ್ ಐತಿ, ಅಟ್ ಜೊತೆಗೆ ಕಟ್ಟೋದು ಇಂಪಾರ್ಟೆಂಟ್ ಐತಿ, ಗಾಡಿ ಕೀಲ್ ಹಾಕೋದು ಇಂಪಾರ್ಟೆಂಟ್ ಐತಿ. ಒಂದ್ ಕಿಲೋಮೀಟರ್ ಗಂಟ್ಲೆ ಮುಂದೆ ಬಂದ್ ಗಾಡಿ ಬಿತ್ತಂದ್ರ ಏನ್ ಮಾಡವ್ರ? ಅದನ್ನ ಎಬಿಸ್ ಕೀಲ್ ಹಾಕೋಗ್ಬಿಡ್ದ ಮತ್ತೊಂದ್ ಗಾಡಿ ಎರಡ್ ಮೂರ್ ಗಾಡಿ ದಾಟಿ ಹೋಗಿರ್ತಾವ. ಇಲ್ಲ ನಮ್ ನೋಡ್ರಿ, ಎಲ್ಲಾ ತಿಳಿದಾದ್ರ ಇಪ್ಪತ್ತು ವರ್ಷ ಗಂಟ್ಲೆ ಆಳ್ಕೆ ಮಾಡ್ತೀರಿ, ನಮ್ಮ ಕೊಳಗೆ ಹಗ್ಗ ಹಾಕ್ತೀರಿ ಅಂತ. ಚೀಲ್ದಾಗಿತ್ತ ತೆಗಿ ಎಲ್ಲಾ ತೆಗೆದು ಇಲ್ಲಿ ನೂರ ನಲ್ವತ್ತೊಂದು ಬುಕ್ ತಗೋರಿಪ್ಪ. ಘರ್ಷಣೆ ಮಾಡು ಪುರಾಣ ಕೇಳಿದ್ರಿ ಹದಿನೆಂಟು ಸಟ್ಗಳು ತಗೊಂಬರ್ತೀರಿ ಇಟ್ಕೋರಿ ಅಂದು. ನೋಡು, ನಾ ಇದನ್ನ ಕಸ್ಕೊಂಡಿಲ್ಲ, ನಾ ನೋಡಿಲ್ಲ ಇದನ್ನ. ರಾತ್ ಮಣ್ಕೊಂಡಿದ್ಲಿ ಅವಾಗ ತೆಗೆದು ಇದನ್ನ ತಲೆ ಮ್ಯಾಗ ಇಟ್ಕೊಂಬಂದ್ ಕೂತೆ ಹುಡುಗ ಇವ್ರ ತಮ್ಮ. ನೋಡುವ, ನನಗ ನೀ ಮಾತಾಡಕ್ ಹೋಗ್ಬೇಡ. ನಾವ ಏನ್ ಯಾರ ಕಡೆ ಒಬ್ರ ಕಡೆ ಹಿಡಿದು ಮಾತಾಡ್ತಿದ್ವಿ ಅಂದ್ರೆ ಮಾತಾಡ್ರ. ಆದ್ರ ಇದ್ರ ನಿರ್ಣಯ ಕಮಿಟಿ ಅವ್ರೆಲ್ಲ ಕೂಡ್ಕೊಡ್ಬೋದು. ನನ್ನ ನಿರ್ಣಯ ಪ್ರಕಾರ ಅವ್ರ ಸವಾಲ್ ಹೊಡೆದ ಡಾಲಿ ಇವ್ರಿಗೆ ಹೊಕ್ಕೈತಿ, ಇದು ಮಾತ್ರ ಸಿಕ್ಕೈತಿ. ಈ ನಿರ್ಣಯ ನೀವು ಕಮಿಟಿ ಅವರು ಕೊಡ್ಬೇಕು.
ಮಾಧವ ಗೊತ್ತಲ್ಲ ಅದು.
ಏಯ್, ನಾವ್ ಏನ್ ಹೇಳಿದ್ ಪೈಲ್ ರೂಲ್ಸ್ ಅವ್ರಿಗೆ?
ಚಾಟ್ ಬಂದ ಫೋನ್ ಬಂದ ಮೊನ್ನೆ
ಚಾಟ್ ಬಂದ ಫೋನ್ ಬಂದ ಅಂತ ಹೇಳಿದ್ವಿ. ಚಾಟ್ ನಮಗ್ ಸಿಗಬಾರ್ದಾಗಿತ್ತು, ಆ ಬುಕ್ ಅವ್ರು ತಗೋಬಾರ್ದಾಗಿತ್ತು ಓದಾಕ. ಹೌದು, ಸಿಕ್ಕತ್ತೆ ನಾನು ಕೇಳಿದ್ವಿ. ಮತ್ತ ನಾವ ಅದ್ರ ಮ್ಯಾಲ ಅಟ್ಟ ನಮಗ, ಅದ್ರ ಮ್ಯಾಲ ಅಟ್ಟ, ಇದ್ರ ಮ್ಯಾಲ ಅಟ್ಟ ನಮಗ.
ನೀವಾಗ ಗಪ್ ಕೊಡ್ರ ಜರ್ನ ಮಾಡ್ತೀವಿ, ಗಪ್ ಕೊಡ್ರ ಒಟ್ಟ ಗಪ್ ಕೊಡ್ ಜರ್ನ ಮಾಡ್ತೇವೆ ನಾವು.
ನಾವ್ ಒಟ್ಟ ಉಲ್ಟಾ ಮಾತಾಡೋರಿಲ್ಲ, ಯಾರು ಎಲ್ಲಾರು ನಮ್ಮವ್ರ. ಹಾ, ಕರೆಕ್ಟ್ ನಾವ್ ಹೇಳುದ್ ಮತ್ ನಾವ್ ಕಮಿಟಿ ಮೇಲೆ ಐತವ.
ಮತ್ತೆ ಅವ್ರ ನಾಲ್ಕು ಸಾವಿರ ಕಟ್ಟದಾನ. ಏ ಮಾಧವ, ಅವ್ರ ನಾಲ್ಕು ಸಾವಿರ ಕಟ್ಟದ ನಾಲ್ಕು.
ಅವ್ರು ನಾಲ್ಕು ಸಾವಿರ ಕರೆಕ್ಟ್ ನೇರ ನೇರ ಸವಾಲ್ ಹೊಡೆದವರು, ಎಲ್ಲೂ ದೂರ ನಂಬರ್ ಇಲ್ಲ. ಪಾಪ ಒಂದು ಅಕ್ಷರ ಮಿಸ್ಟೇಕ್ ಇಲ್ಲ. ಹತ್ತು ಸವಾಲ್ದಾಗ ನಾಲ್ಕು ಸವಾಲ್ ನೇರವಾಗಿ ಉತ್ತರ ಕೊಟ್ಟಾರ. ನೀವೆಲ್ಲರೂ ಕೂಡಿ ಮಾತಾಡ್ಕೋರ್ ಕಮಿಟಿ ಅವ್ರ ಅದಕ್ಕೆ ಹೇಳಿದ್ನ, ಇಬ್ಬರ ಗೊತ್ತರು ಆಗುದಿಲ್ಲ. ಏನಪ್ಪಾ ಅದ್ರ ಸವಾಲ್ ಇಲ್ಲಾಗಿದ್ರು ಕೊಡ್ಬೋದು ಅನ್ನೋಂಥವ್ರು ನಿಮ್ಮ ಕಮಿಟಿಯಾಗ ಮೂರ್ನಾಲ್ಕು ಮಂದಿ ಇದ್ರತ್ತಂದ್ರ ಹೆಂಗ ಎಲ್ಲಾರು ಕೇಳ್ಕೊಬೇಕಾಕತಿ, ಮಾತಾಡ್ಕೋರಿ.
ಯಾತಾರ
ಹೌದಾ?
ಸಣ್ಣವರಿದ್ದೇರಿ ಬಾಳ ಬಂಡಾರ ಮೊಟ್ಟಿ ಹಾಡಕ್ ತಂದಾರ ಮ್ಯಾಳ. ಏ ಮಂಡ ಬಾಯ ಮಾಡಿ ಕೊಂತ ಮಂದಿ ಮುಂದ ಹೇಳ ಬ್ಯಾಡ ಸುಳ್ಳ. ಮಂಡ ಬಾಯ ಮಾಡಿ ಕೊಂತ ಮಂದಿ ಮುಂದ ಹೇಳ ಬ್ಯಾಡ ಸುಳ್ಳ. ಹೇಳ ಹೆಚ್ಚ ಎಂದು ಕರ್ಣ ಕೆಸೆಯ ಬ್ಯಾಡ ಸಣ್ಣ ಬಾ ಭಂಡಾರ ಹಿಡಿದು
ಬಾಳ ಹಣಕ್ ಬಂದಾರ ಬ್ಯಾಳ.
ಏ
ಬಂಡ ಹವ ಮಾಡಿ ಸುಳ್ಳ ಮಂದ್ಯಾಗ ಎಬಸ ಬ್ಯಾಡ ಸುಳ್ಳ.
ಏ
ಮಂಡ ಹವ ಮಾಡಿ ಸುಳ್ಳ ಮಂದ್ಯಾಗ ಹೇಳಬ್ಯಾಡ ಸುಳ್ಳ.
ಏ ಭಂಡಾರದ ಹಾಗ ಬಂದು ಸತ್ಯದಿಂದ ನಡ್ರಿ, ಯಾಕ ಹೇಳ್ತೀರ ಸುಳ್ಳ?
ಹೌದು.
ಸುಳ್ಳು ಹೇಳಿ ಆಗ ಕತ್ತೆರ ಗೋಳ. ಏ ಭಂಡಾರ ಮಹಿಮಾ ಗೊತ್ತ ಎಲ್ಲದ ನೀವು ಆಗ ಕತ್ತೆರಿ ಹಾಳ. ಭಂಡಾರ ಮಹಿಮಾ ಗೊತ್ತ ಎಲ್ಲದ ನೀವು ಆಗ ಕತ್ತೆರಿ ಹಾಳ. ಏ
ಮಂದ್ಯಾಗ ಎಲ್ಲ ಹೆಚ್ಚ ಎಂದು ಹೇಳಬ್ಯಾಡ ಸುಳ್ಳ.
ಆ
ಕೋಡದ ಮಂದ್ಯಾಗ ಎಲ್ಲ ಹೆಚ್ಚ ಎಂದು ಹೇಳಬ್ಯಾಡ ಸುಳ್ಳ.
ಏ ಭಂಡಾರದ ಹಾಗ ಬಂದು ಸತ್ಯದಿಂದ ನಡ್ರಿ, ಹೇಳ ಬ್ಯಾಡ್ರಿ ಸುಳ್ಳ. ಸುಳ್ಳು ಹೇಳಿ ಆಗ ಬ್ಯಾಡ್ರಿ ಗೋಳ. ಏ ಭಂಡಾರ ಮಹಿಮಾ ಗೊತ್ತ ಎಲ್ಲದ ನೀವು ಆಗ ಕತ್ತರಿ ಹಾಳ. ಆ ಭಂಡಾರ ಮಹಿಮಾ ಗೊತ್ತ ಎಲ್ಲದ ನೀವು ಆಗ ಕತ್ತರಿ ಹಾಳ.
ಕಲ್ಲ ಕಿಸಿಯ ತೆರೆ ಸಲ್ಲಾರ ತೆರೆ ಆ ಸಲ್ಲಾರ ತೆರೆ
ಬಾಳ ಬಾಳ.
ಕೋಡದ ಮಂದ್ಯಾಗ ಸುಳ್ಳ ಹವ ಮಾಡಿ ಹೇಳಬ್ಯಾಡ ಸುಳ್ಳ. ಕೋಡದ ಮಂದ್ಯಾಗ ಎಲ್ಲ ಹೆಚ್ಚ ಎಂದು ಹೇಳಬ್ಯಾಡ ಸುಳ್ಳ.
ನಾನೇ ಬೆಳೆಸಿನಿ ಅಂತ ಕೇಳ್ತಾಳ ಹುಡುಗಿ, ಯಾವಾಗ ಬೆಳೆಸಿದ್ದಿ ಹೇಳ, ಎಟ್ಟ ಭಂಡಾರ ಕೊಟ್ಟಿ ಹೇಳ. ಏ ಬೆಳೆಸೇನಿ ಅಂತ ಮಂದ್ಯಾಗ ಸುಳ್ಳ ಹೇಳ ಬ್ಯಾಡ ಗೊಳ್ಳ. ಬೆಳಸೇನಿ ಅಂತ ಮಂದ್ಯಾಗ ಸುಳ್ಳ ಹೇಳ ಬ್ಯಾಡ ಗೊಳ್ಳ.
ಕಲ್ಲ ಕಿಸಿಯ ತೆರೆ ಸಲ್ಲಾರ ತೆರೆ ಬಾಳ ಏನ ಸಲ್ಲಾರ ತೆರೆ ಬಾಳ.
ಬಾಳ
ಕೂಡಿದ ಮಂದ್ಯಾಗ ಎಲ್ಲ ಎತ್ತ ಎಂದು ಹೇಳಬ್ಯಾಡ ಸುಳ್ಳ. ಸೌತೋದ್ಯವರಾಗ ಎಲ್ಲ ಎತ್ತ ಎಂದು ಹೇಳಬ್ಯಾಡ ಸುಳ್ಳ.
ಏ ನಾನೇ ಬೆಳ್ಸೀನಿ ಅಂತ ಕೂಡಿಗೆ ಕೇಳ್ತಾಳ, ಯಾವಾಗ ಬೆಳ್ಸುದ್ದಿ ಹೇಳ, ಎಟ್ಟ ಕೊಟ್ಟಿ ನನಗ ಪುರಾಣಗಳ. ಏ ಸಬದಾಗ ನೆತ್ತ ಹೇಳ್ತೇನೆ ಕೇಳ, ನಾನೇ ಬೆಳ್ಸೇನಿ ನಿನ್ನ. ಸಬದಾಗ ನೆತ್ತ ಹೇಳ್ತೇನ ಕೇಳ, ನಾನೇ ಬೆಳ್ಸೇನಿ ನಿನ್ನ.
ಎಲ್ಲ ಎತ್ತ ಎಂದು ಕಲ್ಲ ಕಿಚೆಯ ತೆರೆ ಸಲ್ಲರ ತೆರೆ ನೀವು ಸಲ್ಲರ ತೆರೆ ಬಾಳ.
ಬಾಳ
ಸೌತೋದ್ಯವರಾಗ ಎಲ್ಲ ಎತ್ತ ಎಂದು ಹೇಳಬ್ಯಾಡ ಸುಳ್ಳ. ಸೌತೋದ್ಯವರಾಗ ಎಲ್ಲ ಎತ್ತ ಎಂದು ಹೇಳಬ್ಯಾಡ ಸುಳ್ಳ.
ನಾವೇ ಶಾನೆ ಅಂತ ಮೆರಿಯಕ್ಕ ಹತ್ತೇರಿ, ಗರ್ವ ಬಂದೈತಿ ಬಾಳ, ಕಣ್ಣು ಮುಚ್ಚಿ ತುಳಿಯಾಕ ಹತ್ತೇರಿ ಮುಳ್ಳ. ಏ ಮುಳ್ಳ ತುಳದ ಮ್ಯಾಲ ಹುಡುಗಿ ನಿಂದ ಕೇಳವ್ರಿಲ್ಲ ಗೋಳ. ಮುಳ್ಳ ತುಳದ ಮ್ಯಾಲ ಹುಡುಗಿ ನಿಂದ ಕೇಳವರಿಲ್ಲ ಗೋಳ.
ಎಲ್ಲ ಎತ್ತ ಎಂದು ಕಲ್ಲ ಕಿಚೆಯ ತೆರೆ ಸಲ್ಲರ ತೆರೆ ಬಾಳ. ನೀವು ಸಲ್ಲರ ತೆರೆ ಬಾಳ.
ಬಾಳ.
ಎಲ್ಲ ಎತ್ತ ಎಂದು ಸೌತುದ್ದಿ ಊರಾಗ ಹೇಳಬ್ಯಾಡ ಸುಳ್ಳ. ಎಲ್ಲ ಎತ್ತ ಎಂದು ಸೌತುದ್ದಿ ಊರಾಗ ಹೇಳಬ್ಯಾಡ ಸುಳ್ಳ.
ಏ ನಮ್ಮ ಜೋಡಿನಿ ಹಾಡಿಕೆ ಮಾಡ್ಬೇಕಾದ್ರ ಹಾದಿ ಹಿಡಿಯ ಸರಳ, ಎಲ್ಲಂದ್ರ ಜಲಮ ಐತಿ ವಿರಳ.
ಚೆಕ್ ಮಾಡ್ಕೊ ಮಾಸ್ತರ.
ಏ ತುಣ್ಣು ಅನ್ನದಾಗ ಹಲ್ಲ ನೋವ ಮಾಡಿ ಕೊಂಡೆ ಮುರ್ಕೊಂಡೆ ಹಲ್ಲ. ತುಣ್ಣು ಅನ್ನದಾಗ ಹಲ್ಲ ನೋವ ಮಾಡಿ ಕೊಂಡೆ ಕಡದೆ ಹರಳ.
ಸಣ್ಣವರಿದ್ದೀರಿ ಬಾಳ,
ಏ
ನೀವು ಸಲ್ಲರ ತೆರೆ ಬಾಳ.
ಇದ್ದೀರಿ ಬಾಳ.
ಹಿಡಿದ ಮಂದ್ಯಾಗ ಎಲ್ಲ ಎತ್ತ ಎಂದು ಹೇಳಬ್ಯಾಡ ಸುಳ್ಳ. ಕೂಡಿದ ಮಂದ್ಯಾಗ ಎಲ್ಲ ಎತ್ತ ಎಂದು ಹೇಳಬ್ಯಾಡ ಸುಳ್ಳ.
ನಮ್ಮ ಮೇಲೆ ನಮ್ಮ ಮ್ಯಾಲ ಅನ್ಯಾಯ ಮಾಡಬ್ಯಾಡ, ಕುತ್ತುಕೊಂಡು ನೀ ಕೇಳ, ಅನ್ಯಾಯ ಮಾಡಿದ್ರ ಆಗತ್ತೀನಿ ಅನ್ಯಾಯ ಮಾಡಿದ್ರ ಹುಡುಗಿ ನೋಡ ಇರುವುದೆಲ್ಲ ಸರಳ. ಅನ್ಯಾಯ ಮಾಡಿದ್ರ ಹುಡುಗಿ ಜೀವನ ಆಗುವುದಿಲ್ಲ ಸರಳ.
ಎಲ್ಲ ಎಚ್ಚ ಕಲ್ಲ ಕೆತ್ತೆ ಸಲ್ಲರ ತೆರೆ ಬಾಳ, ನೀವು ಸಲ್ಲರ ತೆರೆ ಬಾಳ.
ಆ
ಸೌತೋರಾಗ ಎಲ್ಲ ಎಚ್ಚ ಹೇಳಬೇಡ ಸುಳ್ಳ. ಸೌತೋರಾಗ ಎಲ್ಲ ಹೆಚ್ಚ ಹೇಳಬೇಡ ಸುಳ್ಳ.
ಏ ನಾನೇ ಬೆಳೆಸಿನಿ ಅಂತ ಹೇಳ್ತಾಳ ಹುಡುಗಿ, ಎಂದ ಬೆಳೆಸಿದ್ದಿ ಹೇಳ, ಎಟ್ಟ ಕೊಟ್ಟಿ ಬಂಡಾರಗಾಳ. ಏ ಕೂಡಿದ ಸಬದಾಗ ಮಂಡ ಬಾಯ ಮಾಡಿ ಹೇಳ ಬ್ಯಾಡ ಗೋಳ. ಕೂಡಿದ ಮಂದ್ಯಾಗ ಮಂಡ ಬಾಯ ಮಾಡಿ ಹೇಳ ಬ್ಯಾಡ ಸುಳ್ಳ. ಬಾಳ
ಸೌತೋರಾಗ ಎಲ್ಲ ಎತ್ತ ಎಂದು ಹೇಳಬೇಡ ಸುಳ್ಳ. ಸೌತೋರಾಗ ಎಲ್ಲ ಹೆಚ್ಚ ಹೇಳಬೇಡ ಸುಳ್ಳ.
ಮಾಡಿಕೊಂಡ ಗಂಡ ಮನೆಯಾಗ ಎದ್ದರು ಬ್ಯಾರದಾಗ ಹಾಕಿದಿ ಗಾಳ, ಅದಕ್ಕಾಗಿ ಕೊಟ್ಟನ ಶ್ರಾಪಗಳ. ಏ ಮಾಡಿಕೊಂಡ ಗಂಡಾಗ ಅನ್ಯಾಯ ಮಾಡಬ್ಯಾಡ ಆಗತೀನಿ ಹಾಳ. ಮಾಡಿಕೊಂಡ ಗಂಡಾಗ ಅನ್ಯಾಯ ಮಾಡಬ್ಯಾಡ ಆಗತೀನಿ ಹಾಳ.
ಎಲ್ಲ ಎತ್ತ ಎಂದು ಕಲ್ಲ ಕೆತ್ತೆ ಸಲ್ಲರ ತೆರೆ ಬಾಳ, ನೀವು ಸಲ್ಲರ ತೆರೆ ಬಾಳ.
ಆ ಬಾಳ.
ಎಲ್ಲ ಎತ್ತ ಎಂದು ಕೂಡಿದ ಮಂದ್ಯಾಗ ಹೇಳಬೇಡ ಸುಳ್ಳ. ಸೌಸೋದ್ಯೋರಾಗ ಎಲ್ಲ ಹೆಚ್ಚ ಹೇಳಬೇಡ ಸುಳ್ಳ.
ದೇಶದೊಳಗ ನನ್ನ ಕಾಸ ಸುಲ್ತಾನಪುರ ರಾಮಲಿಂಗನ. ಏ ಕೂಡಿದ ಸಬದಾಗ ಹತ್ತುವ ಹುಡುಗಾರ ಹಾಡ್ತೀವ ಜಳ ಜಳ. ಕೂಡಿದ ಸಬದಾಗ ಹತ್ತುವ ಹುಡುಗರ ಹಾಡ್ತೀವ ಜಳ ಜಳ.
ಸಲ್ಲವ್ರಿದ್ದೀರಿ ಬಾಳ, ನೀವು ಸಲ್ಲವ್ರಿದ್ದೀರಿ ಬಾಳ.
ಬಾಳ ಬಾಳ.
ಒಂದು ದೇವರಾಗ ಎಲ್ಲ ಎತ್ತ ಎಂದು ಹೇಳಬೇಡ ಸುಳ್ಳ. ಸೌಸೋದ್ಯೋರಾಗ ಎಲ್ಲ ಹೆಚ್ಚ ಹೇಳಬೇಡ ಸುಳ್ಳ.
ಏ ದೇಶದೊಳಗ ನನ್ನ ಕಾಸ ಸುಲ್ತಾನಪುರ ರಾಮಲಿಂಗನ ಮ್ಯಾಳ, ಬಸಮ್ಮ ಬರಿತಾಳ ಪದಗಳ. ಏ ಕೂಡಿದ ಸಬದಾಗ ಹತ್ತು ಹುಡುಗಾರ ಆಡ್ತೀವ ಜಳ ಜಳ. ಕೂಡಿದ ಸಬದಾಗ ಹತ್ತು ಹುಡುಗರ ಆಡ್ತೀವ ಜಳ ಜಳ.
ಎಲ್ಲ ಎತ್ತ ಕಲ್ಲ ಕಿಸಿಯತ್ತೆರೆ ಸಲ್ಲರಿದರೆ ಬಾಳ, ನೀವು ಸಲ್ಲರಿದರೆ ಬಾಳ. ಸೌತೋತಿವರಾಗ ಎಲ್ಲ ಎತ್ತ ಹೇಳಬೇಡ ಸುಳ್ಳ. ಸೌತೋತಿವರಾಗ ಎಲ್ಲ ಎತ್ತ ಹೇಳಬೇಡ ಸುಳ್ಳ.